ಮಂಡ್ಯದಲ್ಲಿ ಲೋಕೋಪಯೋಗಿ ಇಲಾಖೆಯ EE ಹರ್ಷ ಅವರಿಗೆ ಶಾಕ್ ನೀಡಲಾಗಿರುವಂತದ್ದು. ಹರ್ಷ ಅವರಿಗೆ ಸೇರಿದಂತಹ ಮನೆ, ಕಚೇರಿ, ಸಂಬಂಧಿಕರ ಮನೆಗಳಲ್ಲಿ ಈಗಾಗಲೇ ಶೋಧ ಕಾರ್ಯವನ್ನ ನಡೆಸ್ತಾ ಇದ್ದಾರೆ. ಬೆಂಗಳೂರು, ನಾಗಮಂಗಲ ಸೇರಿದಂತೆ ಹಲವು ಕಡೆ ಪರಿಶೀಲನೆಯನ್ನ ನಡೆಸಲಾಗ್ತಾ ಇದೆ. ಕಲ್ಹಳ್ಳಿಯಲ್ಲಿ ಇರುವಂತಹ ಮಾವನ ಮನೆಯಲ್ಲೂ ಕೂಡ ಪರಿಶೀಲನೆ ಆಗ್ತಾ ಇದೆ. ಬೆಂಗಳೂರಿನ ಮನೆ, ನಾಗಮಂಗಲದ ಫಾರ್ಮ್ ಹೌಸ್ ಎಲ್ಲ ಕಡೆಯಲ್ಲೂ ಕೂಡ ಶೋಧ ಕಾರ್ಯವನ್ನ ನಡೆಸಲಾಗ್ತಾ ಇದೆ. ಮಂಡ್ಯ ಲೋಕಾಯುಕ್ತ SP ನೇತೃತ್ವದಲ್ಲಿ ಇವತ್ತು ರೇಡ್ ಮಾಡಲಾಗಿದೆ. ಈ ಹಿಂದೆ ಲಂಚ ಪ್ರಕರಣದಲ್ಲಿ ಸುದ್ದಿಯಾಗಿದ್ರು EE ಹರ್ಷ ಅವರು. ಹರ್ಷ ಅವರ ಅಕ್ರಮಗಳ ಬಗ್ಗೆ ಬಿಟಿವಿಯಲ್ಲೇ ವರದಿಯನ್ನ ಕೂಡ ಪ್ರಸಾರ ಮಾಡಿದ್ವಿ. ಮೊದಲು ಜಿಲ್ಲಾ ಪಂಚಾಯತ್ AE ಆಗಿ ಕೆಲಸವನ್ನ ನಿರ್ವಹಿಸ್ತಾ ಇದ್ರು ಹರ್ಷ ಅವರು. ಇವರ ಲಂಚದ ಪ್ರಕರಣವನ್ನ ಕೂಡ ಖುದ್ದು ನಾವು ಬಿಟಿವಿಯಲ್ಲೇ ಪ್ರಸಾರ ಮಾಡಿದ್ವಿ. 2015ರಿಂದ 2018ರವರೆಗೆ AE ಆಗಿರ್ತಾರೆ ಹರ್ಷ ಅವರು. ಪ್ರಮೋಷನ್ ಮೇಲೆ ಅವರು ಮಂಡ್ಯ PWD ಈ ಹುದ್ದೆಗೆ ಬಂದಿರ್ತಾರೆ. ಇನ್ನು 2020ರಲ್ಲಿ ಪ್ರಧಾನಮಂತ್ರಿ ಕಾರ್ಯಾಲಯಕ್ಕೆ ಇವರ ಬಗ್ಗೆ ದೂರು ಕೂಡ ಹೋಗಿರುತ್ತೆ. ಇದರ ಆಧಾರದ ಮೇಲೆ ಹರ್ಷ ಅವರ ವಿರುದ್ಧವಾಗಿ ತನಿಖೆಗೆ ತಂಡವನ್ನ ಕೂಡ ನೇಮಿಸಲಾಗಿತ್ತು. ತನಿಖೆಯ ನಂತರವಾಗಿ ಮೈಸೂರಿಗೆ ಹರ್ಷ ಅವರನ್ನ ವರ್ಗಾವಣೆಯನ್ನ ಕೂಡ ಮಾಡಲಾಗಿತ್ತು. ಇನ್ನು ಮೈಸೂರಿನಲ್ಲೂ ಭ್ರಷ್ಟಾಚಾರ ಆರೋಪ ಕೂಡ ಕೇಳಿಬಂದಿರುವಂತದ್ದು. ಬೆಂಗಳೂರಿನ ಶಿಕ್ಷಣ ಇಲಾಖೆಗೆ ವರ್ಗಾವಣೆಯನ್ನ ಕೂಡ ಮಾಡಲಾಗಿತ್ತು ಇವರನ್ನ. 2023ರ ಮಾರ್ಚ್ನಲ್ಲಿ ಮಂಡ್ಯಕ್ಕೆ EE ಆಗಿ ಬಂದಿರ್ತಾರೆ ಹರ್ಷ ಅವರು. ಇನ್ನು ಫೋನ್ನಲ್ಲಿ ಹರ್ಷ 15 ಲಕ್ಷ ಹಣಕ್ಕೆ ಬೇಡಿಕೆಯನ್ನ ಇಟ್ಟಂತಹ ಆರೋಪ ಕೂಡ ಕೇಳಿ ಬಂದಿತ್ತು ಇವರ ವಿರುದ್ಧವಾಗಿ. ಈ ಒಂದು ಹಿನ್ನೆಲೆಯಲ್ಲಿ ಹರ್ಷ ಅವರಿಗೆ ಸೇರಿದಂತಹ ಮನೆ, ಕಚೇರಿ, ಸಂಬಂಧಿಕರ ಮನೆಗಳಲ್ಲಿ ಕೂಡ ಈಗಾಗಲೇ ಶೋಧ ಕಾರ್ಯವನ್ನ ನಡೆಸಲಾಗ್ತಾ ಇದೆ. ಬೆಂಗಳೂರು, ನಾಗಮಂಗಲ ಸೇರಿದಂತೆ ಹಲವು ಕಡೆ ಪರಿಶೀಲನೆ ಆಗ್ತಾ ಇದೆ. ಇನ್ನು ಇವರ ಮನೆ, ಮಾವನ ಮನೆ ಕೂಡ ಇರುವಂತದ್ದು ಕಲ್ಲಹಳ್ಳಿಯಲ್ಲಿ, ಅಲ್ಲೂ ಕೂಡ ಪರಿಶೀಲನೆಯನ್ನ ನಡೆಸಲಾಗ್ತಾ ಇರುವಂತದ್ದು. ಬೆಂಗಳೂರಿನ ಮನೆ, ನಾಗಮಂಗಲದ ಫಾರ್ಮ್ ಹೌಸ್ ಎಲ್ಲ ಕಡೆ ಶೋಧ ಕಾರ್ಯ ಆಗ್ತಾ ಇದೆ. ಮಂಡ್ಯ ಲೋಕಾಯುಕ್ತ SP ಆಗಿರುವಂತಹ ಅವರ ನೇತೃತ್ವದಲ್ಲಿ ಈಗಾಗಲೇ ರೇಡನ್ನ ನಡೆಸಲಾಗಿರುವಂಥದ್ದು. ಈ ಹಿಂದೆ ಲಂಚ ಪ್ರಕರಣದಲ್ಲೂ ಕೂಡ ಸುದ್ದಿ ಆಗಿದ್ರು ಈ ಹರ್ಷ ಅವರು. ಬರೀ ಇದೊಂದೇ ಆರೋಪ ಅಲ್ಲ, ಹಿಂದೆ ಲಂಚ ಪ್ರಕರಣದಲ್ಲೂ ಕೂಡ ಸುದ್ದಿ ಆಗಿರ್ತಾರೆ. ಖುದ್ದು ಬಿಟಿವಿಯಲ್ಲೇ ವರದಿಯನ್ನು ಕೂಡ ನಾವು ಮಾಡಿದ್ವಿ. ಮೊದಲು ಜಿಲ್ಲಾ ಪಂಚಾಯತ್ನಲ್ಲಿ AE ಆಗಿ ಕೆಲಸವನ್ನ ಮಾಡ್ತಾ ಇದ್ರು ಹರ್ಷ ಅವರು. 2015ರಿಂದ 2018ರವರೆಗೆ ಅವರು AE ಆಗಿ ಕಾರ್ಯವನ್ನ ನಿರ್ವಹಿಸ್ತಾ ಇದ್ರು ಹರ್ಷ ಅವರು. ಆನಂತರವಾಗಿ ಪ್ರಮೋಷನ್ ಮೇಲೆ ಇನ್ನು ಮಂಡ್ಯ PWD EE ಹುದ್ದೆಗೆ ಅವರು ಸೇರ್ಕೊಳ್ತಾರೆ 2020ರಲ್ಲಿ. ಇನ್ನು ಪ್ರಧಾನಮಂತ್ರಿ ಕಾರ್ಯಾಲಯಕ್ಕೆ ಇವರ ವಿರುದ್ಧವಾಗಿ ಕೂಡ ದೂರು ಸಲ್ಲಿಕೆ ಆಗಿರುತ್ತೆ. ಇದರ ಆಧಾರದ ಮೇಲೆ ಹರ್ಷ ಅವರ ವಿರುದ್ಧವಾಗಿ ತನಿಖೆಗೆ ತಂಡವನ್ನು ಕೂಡ ನೇಮಿಸಲಾಗಿತ್ತು. ತನಿಖೆಯ ನಂತರವಾಗಿ ಮೈಸೂರಿಗೆ ಹರ್ಷ ಅವರನ್ನ ವರ್ಗಾವಣೆಯನ್ನ ಕೂಡ ಮಾಡಲಾಗಿರುತ್ತೆ. ಇನ್ನು ಮೈಸೂರಿನಲ್ಲೂ ಕೂಡ ಭ್ರಷ್ಟಾಚಾರ ಆರೋಪ ಕೂಡ ಕೇಳಿಬಂದಿರುತ್ತೆ ಇವರ ವಿರುದ್ಧವಾಗಿ.
ಇನ್ನು ಬೆಂಗಳೂರಿನ ಶಿಕ್ಷಣ ಇಲಾಖೆಗೆ ಇವರನ್ನ ವರ್ಗಾವಣೆಯನ್ನ ಕೂಡ ಮಾಡಲಾಗಿತ್ತು 2023ರ ಮಾರ್ಚ್ನಲ್ಲಿ. ಇನ್ನು ಮಂಡ್ಯಕ್ಕೆ EE ಆಗಿ ಬಂದಿರ್ತಾರೆ ಹರ್ಷ ಅವರು. ಫೋನ್ನಲ್ಲಿ ಇನ್ನು 15 ಲಕ್ಷ ಹಣಕ್ಕೆ ಬೇಡಿಕೆಯನ್ನ ಇಟ್ಟಿರ್ತಾರೆ ಅನ್ನುವಂತಹ ಆರೋಪ ಕೂಡ ಕೇಳಿ ಬಂದಿರುವಂಥದ್ದು. ಎಸ್, ಇವತ್ತು ಬೆಳ್ಳಂಬೆಳಿಗ್ಗೆ ಹರ್ಷ ಅವರ ಮನೆಗೆ, ಅಂದ್ರೆ ಮಂಡ್ಯದಲ್ಲಿ ಲೋಕೋಪಯೋಗಿ ಇಲಾಖೆಯ EE ಆಗಿ ಕೆಲಸವನ್ನ ನಿರ್ವಹಿಸ್ತಾ ಇರುವಂಥದ್ದು, ಇವರ ಮನೆಯ ಮೇಲೆ, ಸಂಬಂಧಿಕರ ಮನೆ ಎಲ್ಲ ಕಡೆಯಲ್ಲೂ ಕೂಡ, ಫಾರ್ಮ್ ಹೌಸ್ ಮನೆ, ಸಂಬಂಧಿಕರ ಮನೆ ಎಲ್ಲ ಕಡೆಯಲ್ಲೂ ಕೂಡ ಈಗಾಗಲೇ ಶೋಧ ಕಾರ್ಯವನ್ನ ನಡೆಸ್ತಾ ಇದ್ದಾರೆ ಅಧಿಕಾರಿಗಳು.